Hello guys, welcome back to my channel. Guys, today ಏನು ಸ್ಪೆಷಲ್ ಅಂತ ಹೇಳಿದರೆ, ಗೈಸ್, ಟುಡೇ ಸ್ಪೆಷಲ್ ಅಂತ ಇಲ್ಲ, ಟುಡೇ ನನಗೆ ತುಂಬಾ ಸ್ಪೆಷಲ್ ಫೀಲ್ ಆಯಿತು, ತುಂಬಾ ಖುಷಿ ಆಯಿತು. ಅಲ್ಹಮ್ದುಲಿಲ್ಲ, thank you so much ಎಲ್ಲರಿಗೂ. ಅಂದರೆ ನನಗೆ ಖುಷಿ ಪಡಿಸಿದ್ದಕ್ಕೆ ತುಂಬಾ ಖುಷಿ ಆಯಿತು. ಹಾಗೆ ಗೈಸ್, ಏನು ವಿಷಯ ಅಂತ ಹೇಳಿದರೆ, ನಿಮಗೆ ವಿಷಯ ಹೇಳಿಲ್ಲ, ಬಟ್ ಫಸ್ಟಿಗೆ ನಾನು ಇದು ಮಾಡಿದೆ, ಅಂದರೆ ನಾನು ಖುಷಿ ಇದು ಮಾಡಿದ್ದನ್ನೇ ಹಂಚ್ಕೊಂಡೆ ಅಷ್ಟೇ. ಗೈಸ್, ನಾನು ಇವತ್ತು ಉಂಟಲ್ಲ ಸುರತ್ಕಲ್ಗೆ ಹೋಗಿ ಬಂದೆ ಗೈಸ್. ಸುರತ್ಕಲ್ಗೆ ಯಾಕೆ ಹೋಗಿದ್ದೆ ಅಂತ ಹೇಳಿದ್ರೆ, ಇದು ಹೋಯಿತು ಸ್ವಲ್ಪ ಸ್ವಲ್ಪ ಮೆಹಂದಿ ಎಲ್ಲ ಶನ್ಜಾ ಇದು ಮಾಡಿದ್ಲು. ಸೊ ಹಾಗೆ ಹಾಗೆ ಗೈಸ್, ನೋಡಿ ಎಷ್ಟು ಚೆನ್ನಾಗಿ ಮೆಹಂದಿ ಡಿಸೈನ್ ಮಾಡ್ಕೊಂಡು ಬಂದೆ ನೋಡಿ ಗೈಸ್, ಎರಡು ಕೈಗೆ. ಓಕೆ ನೋಡಿ ಗೈಸ್, ಇದು ನನಗೆ ಉಂಟಲ್ಲ, ಅವರ ಐಡಿ ಉಂಟು ಇನ್ಸ್ಟಾಗ್ರಾಮಲ್ಲಿ, ಹೆನ್ನಸ್ಟೈನ್ ಅಂತ. ಹಾಂ, ಶನ್ಜಾ ಬಾಬಾ ಹೆನ್ನಸ್ಟೈನ್ ಅಂತ. ಓಕೆ ಓಕೆ ಗೈಸ್, ವೇಟ್ ಒಂದು ನಿಮಿಷ ಗೈಸ್. ಎರಡು ಕೈಗೆ ಮೆಹಂದಿ ಇಡ್ಸ್ಕೊಂಡು ಬಂದೆ ನಾನು, ತುಂಬಾ ಇಷ್ಟ ಆಯಿತು. ಅವ್ರದ್ದು ಮೆಹಂದಿ ಫೆಸ್ಟ್ ಇತ್ತು, ಸೊ ಹಾಗೆ. ಓಕೆ ಗೈಸ್, ತುಂಬಾ ಖುಷಿ ಆಯಿತು, ತುಂಬಾ ನನಗೆ ತುಂಬಾ ಪ್ರೀತಿಯಿಂದ ಗೈಸ್, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟು ನನಗೆ ಅವರ ಕಡೆಯಿಂದ ನನಗೆ ಪ್ರೀತಿ ಸಿಕ್ತು. ಸೊ ತುಂಬಾ ಖುಷಿ ಆಯಿತು, ಸಾಕು ನನಗೆ ಅಷ್ಟೇ, ನನಗೆ ಬೇರೆ ಎಂಥದ್ದು ಬೇಡ ಗೈಸ್. ನಾನು ಯಾರಿಂದನೂ ಏನೂ ನಾನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಸೊ ನನಗೆ ಖಾಲಿ ಜಸ್ಟ್ ನನ್ನನ್ನು ಪ್ರೀತಿಯಿಂದ ಇದು ಮಾಡಿದರೆ ಸಾಕು ಅಷ್ಟೇ, ಅದು ಯಾರು ಬೇಕಾದರೆ ಆಗಲಿ. ಸೊ ನನಗೆ ಯಾವುದಿಲ್ಲ, ನನಗೆ ಖಾಲಿ ಜಸ್ಟ್ ನನಗೆ ಪ್ರೀತಿಯಿಂದ ನನ್ನನ್ನು ಮಾತಾಡಿಸಿದರೆ ಸಾಕು ಅಷ್ಟೇ ನನಗೆ ಖುಷಿ. ನನಗೆ ಬೇರೆ ಎಂತ ಕೊಡಬೇಕು, ತಿನ್ನಿಸ್ಬೇಕು, ನನಗೆ ಆ ಥರದ್ದು ಯಾವುದು ಹುಚ್ಚೇ ಇಲ್ಲ. ಸೊ ನಾನು ಅದು ಯಾರಿಂದನೂ ನಾನು ಬಯಸೋದಿಲ್ಲ, ನನಗೆ ಅದು ಇಷ್ಟನೇ ಇಲ್ಲ. ಸೊ ಗೈಸ್, ಹಾಗೆ ನನಗೆ ತುಂಬಾ ತುಂಬಾ ಖುಷಿ ಆಯಿತು ಅಲ್ಹಮ್ದುಲಿಲ್ಲ. ತುಂಬ ಜನ ನನಗೆ ತುಂಬಾ ಸಪೋರ್ಟಿವ್ ಆಗಿ ಮಾತಾಡಿದರು, ತುಂಬ ಇಷ್ಟ ಆಯಿತು. ಕೆಲವರು ನೋಡಿ ನಗಾಡ್ತಾ ಇದ್ರು, ಅಂದರೆ ಅವ್ರಿಗೆ ಗುರ್ತಾದ್ರೆ ಪರಿಚಯ ಆದ್ರೆ ಈಗ ನಗಾಡ್ತಾರೆ ತಾನೇ. ಸೊ ಹಾಗೆ ಹಾಗೆ ಕೆಲವು, ಬಟ್ ಓಕೆ, ಅಲ್ಹಮ್ದುಲಿಲ್ಲ ತುಂಬಾ ಖುಷಿ ಆಯಿತು. ಅಲ್ಹಮ್ದುಲಿಲ್ಲ ಮಾಶಾಲ್ಲ ತುಂಬಾ ಖುಷಿ ಆಯಿತು. ನಾನು ತುಂಬ ಅಂದರೆ ಚಪ್ಪಲ್ ತೆಗಿಲಿಕ್ಕೆ ಅಂತ ಹೋದೆ ಸಲ್ಮಾನ್ ಅವ್ರಿಗೆ, ನಾನು ಹೇಳಿದ್ದೆಲ್ಲ ಶೂ ತೆಗಿಬೇಕಂತ. ಸೊ ಅಲ್ಲಿ ಹೋದೆ ನಾನು, ಅವ್ರದ್ದು ಶೂದೆಲ್ಲ ಹಾಕ್ತೇನೆ ವೀಡಿಯೋಸು, ಎಲ್ಲಿ ತಗೊಂಡಿದ್ದಂತನೂ ಕೂಡ ಹಾಕ್ತೇನೆ. ಓಕೆ, ಫೋಟೋಸ್ ವೀಡಿಯೋಸ್ ಎಲ್ಲ ಹಾಕ್ತೇನೆ. ತುಂಬಾ ನನಗೆ ಇಷ್ಟ ಆಯಿತು, ಅಲ್ಲಿ ಕೂಡ ಕಲೆಕ್ಷನ್ಸ್ ಒಳ್ಳೆ ಇತ್ತು. ಸೊ ಗೈಸ್, ಅಲ್ಲಿ ಸಲ್ಮಾನ್ ಅವ್ರಿಗೆ ತಗೊಳ್ಳಿಕ್ಕೆ ಹೋದೆ, ಮತ್ತೆ ವಾಪಸ್ ಕೂಡ ನನಗೆ ಕ್ರಾಕ್ಸ್ ತೆಗೆದುಕೊಟ್ರು. ಖುಷಿ ಆಯಿತು ಗೈಸ್ ನನಗೆ. ಅಂದರೆ ಅವ್ರು, ನಾನು ಹೇಳಿದ್ನಲ್ಲ, ಅವ್ರ ಜೊತೆ ಎಲ್ಲಿಗೆ ಹೋದ್ರು ನನಗೆ ಏನಾದರೂ ಒಂದು ತೆಗೆದು ಕೊಡ್ತಾನೆ ಇರ್ತಾರೆ. ಅವ್ರಿಗೆ ಒಬ್ರಿಗೆ ಅವ್ರು ತಗೊಂಡಿದ್ದು ಇಷ್ಟು ತನಕ ಇಲ್ಲ ಅವರಿಗೆ. ಸೊ ಗೈಸ್, ಹಾಗೆ ತುಂಬಾ ಖುಷಿ ಆಯಿತು ಗೈಸ್. ನೋಡಿ, ಮೆಹಂದಿ ಡಿಸೈನ್ ತುಂಬಾ ಚೆನ್ನಾಗಾಯಿತು. ಸೊ ಎರಡು ಕೈಯಲ್ಲಿ ನೀವು ನೋಡಿದ್ರೆ, ನಾನು ಫಸ್ಟಿಗೆ ತೋರಿಸಿದ್ದೀನಿ, ಬಟ್ ಇದು ಈಗ ಹೊರಗಡೆ ಬಂದು ತೋರಿಸಿದ್ದು ಹೇಗೆ ತೋರ್ತದೆ ಅಂತೇಳಿ. ಸೊ ಗೈಸ್, ಹಾಗೆ ತುಂಬಾ ಕಲರ್ ಕೂಡ ಅಷ್ಟೇ ಬೇಗನೆ ಬರ್ತಾ ಉಂಟು, ಅಂದರೆ ಇಟ್ಟಿದಷ್ಟೇ ಅಲ್ಲ. ಸೊ ಹಾಗೆ ಫಸ್ಟ್ ಟೈಮ್ ನಾನು ಔಟ್ಸೈಡ್ ಹೋಗಿ ಮೆಹಂದಿ ಇಡ್ಸ್ಕೊಂಡು ಬಂದಿದ್ದು. ಇಲ್ಲಾಂದರೆ ನಾನು ಯಾವಾಗಲೂ ನಾನೇ ಏನಾದರೂ ಇಟ್ಕೊಳ್ತೇನೆ, ಇಲ್ಲಾಂದರೆ ಸಲ್ಮಾನ್ ಅವ್ರು ನನಗೆ ಇಡ್ತಾರೆ. ಸೊ ನಾನು ಮ್ಯಾರೇಜ್ಗೆ ನಾನು ಔಟ್ಸೈಡಿಂದ ಕಳಿಸಿ ಇಡಿಸಿದ್ದೆ, ಬಟ್ ಇದು ಸೆಕೆಂಡ್ ಟೈಮ್. ಸೊ ತುಂಬಾ ಖುಷಿ ಆಯಿತು ನನಗೆ, ತುಂಬಾ ಖುಷಿ ಆಯಿತು. ಅವರು ತುಂಬಾ ಫ್ರೆಂಡ್ಲಿ ಆಗಿ, ತುಂಬಾ ಕ್ಲೋಸ್ ಆಗಿ ಗೈಸ್, ನಿಜವಾಗ್ಲೂ ಹೇಳ್ತೇನೆ, ಹೊರಗಿನವರಂತಲೇ ಅನಿಸ್ಲಿಲ್ಲ ಅಷ್ಟು ಒಂದು ಫಸ್ಟಿಂದನೂ ಒಂದು ಬಾಂಡಿಂಗ್ ಇದ್ದಾಗೆ ಇತ್ತು. ಸೊ ಅಷ್ಟು ಕ್ಲೋಸ್ ಆಗಿದ್ದರು. ನೀವು ಕೂಡ ಒಂದು ಜಸ್ಟ್ ಅವ್ರ ಜೊತೆ ಅವ್ರನ್ನ ಫಾಲೋ ಮಾಡಿ. ಅವ್ರ ಜೊತೆ ನೀವು ನಿಮಗೆ ಏನಾದರೂ ಮೆಹಂದಿ ಡಿಸೈನ್ ಇಡಿಸ್ಲಿಕ್ಕಿದೆಯಾ, ಅಲ್ಲ ನಿಮಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಫಂಕ್ಷನ್ ಇದೆಯಾ, ನಿಮ್ಮ ಯಾವುದೇ ಒಂದು ಸೆಲೆಬ್ರೇಷನ್ಗೆ ಆಗಲಿ ಏನಕ್ಕೆ ಆಗಲಿ ಮೆಹಂದಿ ಇಡಿಸೋದಿದ್ರೆ ಅವರನ್ನು ನೀವು ಜಸ್ಟ್ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಇಷ್ಟವಾದರೆ ನೀವು ಅವರ ಜೊತೆ ಕರೆಸಿಕೊಂಡು ಇಟ್ಕೊಳ್ಬೋದು. ಓಕೆ, ಚೆಕ್ ಮಾಡಿ. ಓಕೆ, ಸೊ ಹಾಗೆ ಹಾಗೆ ಗೈಸ್, ಹೋಗಿ ಎಲ್ಲ ಬಂದೆ. ನಾನು ಪುಡ್ಡಿಂಗ್ ಮಾಡಿದ್ದೆ, ಅಂದರೆ ಕ್ಯಾರೆಟ್ ಮತ್ತು ಅದೇ ನನಗೆ ಫೇವ್ರೆಟ್, ನಾನು ಹೇಳಿದ್ದೆಲ್ಲ ನಿಮಗೆ ಲಾಸ್ಟ್ ಟೈಮ್ ವೀಡಿಯೋದಲ್ಲಿ. ಸೊ ಅದು ಪುಡ್ಡಿಂಗ್ ಮಾಡಿದೆ. ಸೊ ಗೈಸ್, ಆ ಪುಡ್ಡಿಂಗು ಈಗ ಅಂದರೆ ಇಲ್ಲಿ ನಮ್ಮ ಅಂದರೆ ಏನೋ ಏನೋ ಹೇಳಲಿಕ್ಕೆ ಹೋಗಿ ಸಾಲಿ, ಪುಡ್ಡಿಂಗ್ ಬಗ್ಗೆ ಬೇಡ. ಹಾಗೆ ಗೈಸ್, ಶನ್ಜ ನೋಡಿ, ಶನ್ಜ, ಏ ಶನ್ಜ, ಸ್ಲೋಲಿ ಶನ್ಜಾ, ಸ್ಲೋ ಕಲಿ, ಸ್ಲೋ. ಹಾಗೆ ಗೈಸ್, ಅದೇ ನಾಳೆ ಇನ್ಶಾಲ್ಲ ನಮ್ಮದು ಈದ್ ಹಬ್ಬ, ಅಂದರೆ ರಂಜಾನ್ ಫೆಸ್ಟಿವಲ್. ಸೊ ಗೈಸ್, ಅಲ್ಹಮ್ದುಲಿಲ್ಲ, ಮಾಷಾ ಅಲ್ಲ, ಆಯಿತು ನೋಡಿ. ನನಗೆ ತುಂಬಾ ಇಷ್ಟ ಗೈಸ್, ನನ್ನ ಫೇವ್ರೆಟ್ ಮೆಹಂದಿ. ಇವಳು ಎಷ್ಟು ಕಿರ್ಚಿ ಆಟ ಆಡ್ತಿದ್ದಾಳೆ ನೋಡಿ. ಸೊ ಗೈಸ್, ಅದೇ ಮತ್ತು ಗೈಸ್, ನಿಮಗೆ ಒಂದು ವಿಷಯ ಇದರಲ್ಲಿ ಇವಾಗ ಇವತ್ತು ನಾನು ಸಲ್ಮಾನ್ ಅವ್ರು ನಿನ್ನೆ ನೈಟ್ ಒಂದು ವಿಚಿತ್ರ ಇದು ಮಾಡಿದ್ದಾರೆ. ಸೊ ನಾ ಅದು ವಿಡಿಯೋ ಹಾಕ್ತೇನೆ, ಓಕೆ, ನೀವು ನೋಡಿ. ನಿಮ್ಮ ಮನೆಯಲ್ಲಿ ಕೂಡ ಆ ಥರದವ್ರು ಇದ್ದಾರಂತ ನೋಡಿ, ನೀವು ಹೇಳಿ ಕಮೆಂಟಲ್ಲಿ. ಓಕೆ, ಹಾಗೆ ಹಾಗೆ ಗೈಸ್, ಅದೇ ಹೇಳೋದು, ನೆಗೆಟಿವ್ ಥಿಂಕ್ ಜಾಸ್ತಿ ಮಾಡಬೇಡಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿರಿ, ಒಳ್ಳೆಯ ಮನಸ್ಸಿರಲಿ, ಒಳ್ಳೆಯ ನಿಯತ್ತಿರಲಿ, ಎಲ್ಲ ಒಳ್ಳೆಯದಾಗುತ್ತೆ. ಎಲ್ಲಿ ಹೋದರೂ ಕೆಟ್ಟದಾಗೋದಿಲ್ಲ. ಓಕೆ, ಅಷ್ಟೇ. ಸೊ ಗೈಸ್, ಆಯಿತು, ಈವ್ನಿಂಗ್ ಆಗ್ತಾ ಬಂತು. ನನಗೆ ಈಗ ಅಂದರೆ ನಾಳೆದು ಸ್ವಲ್ಪ ಪ್ರಿಪ್ರೇಷನ್ಸ್ ಎಲ್ಲ ಉಂಟು, ಮಾಡಬೇಕು ಇನ್ಶಾಲ್ಲ. ಶನ್ಜನಿಗೆ ಖುಷಿ, ಅವಳ ಅಣ್ಣ ಬಂದಿದ್ದಾನೆ, ಸೊ ಹಾಗಾಗಿ ಖುಷಿ. ಅಣ್ಣ ಅಂದರೆ ಅದೇ ಅವಳ ಡ್ಯಾಡಿದು ಬ್ರದರ್ದು ಮಗ. ಓಕೆ, ಸೊ ಅವಳಿಗೆ ತುಂಬಾ ಖುಷಿ ಆಗುತ್ತೆ. ಸೊ ಅವಳು ಆ ಥರ ಆಟ ಆಡ್ಲಿಕ್ಕೆ ತುಂಬಾ ಇಷ್ಟ ಅವಳಿಗೆ ಔಟ್ಸೈಡ್. ಓಕೆ, ಹಾಗೆ ಅವಳಿಗೆ ಒಳಗಡೆ ಇರೋದಕ್ಕಿಂತ ಔಟ್ಸೈಡ್ ಸ್ವಲ್ಪ ಆಟ ಆಡೋದಂದ್ರೆ ತುಂಬಾ ಇಷ್ಟ. ಅಷ್ಟೇ ಗೈಸ್, ಇವತ್ತು ಇಷ್ಟೇ ವ್ಲಾಗ್. ಇನ್ಶಾಲ್ಲ ಇನ್ನು ನೋಡುವ, ನಾಳೆ ಹಬ್ಬದ ದಿವಸದಲ್ಲ ಏನಾದರೂ ವ್ಲಾಗ್ಸ್ ಹಾಕಬೇಕು ಇನ್ಶಾಲ್ಲ. ಓಕೆ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ ಇನ್ಶಾಲ್ಲ. Love you all. ಮತ್ತು ಗೈಸ್, ಎಂಥ ಸೆಕೆ ಅಂದರೆ ಅಲ್ಲಿ ಅಂದರೆ ಅಲ್ಲಿ ನಾವು ಮೆಹಂದಿ ಇಡ್ಲಿಕ್ಕೆ ಕೂತ್ಕೊಂಡಲ್ಲಿ ಮಾಷಾಲ್ಲ ಕೂಲ್ ಇತ್ತು, ಅಂದರೆ ಕೂಲರೆಲ್ಲ ಹಾಕಿದ್ರು. ಬಟ್ ಔಟ್ಸೈಡೆಲ್ಲ ಒಂದೊಂದು ನಿಮಿಷ ಕೂಡ ನಿಂತ್ಕೊಳ್ಳಿಕ್ಕೆ ಬೇಡ, ಅಷ್ಟು ಸೆಕೆ ಆಗ್ತಿತ್ತು. ಮತ್ತು ನನ್ನ ಜೊತೆ ಯಾರಾದರೂ ಒಬ್ಬರು ಇದ್ದಿದ್ರೆ, ನನ್ನ ಅಮ್ಮ ಎಲ್ಲ ಇದ್ದಿದ್ರೆ ಓಕೆ, ಬಟ್ ಅಮ್ಮ ಇರಲಿಲ್ಲ. ಸೊ ಗೈಸ್, ಅದೇ ಒಂದು ಮಿಸ್ಸಿಂಗ್ ಅಷ್ಟೇ. ಅಮ್ಮ ಇದ್ದಿದ್ರೆ ನನಗೆ ಸ್ವಲ್ಪ ಫ್ರೀ ಆಗಿರ್ಬೋದಿತ್ತು. ಮತ್ತು ಸಲ್ಮಾನ್ ಅವರು, ಇವಳು ಶಂಜನನ್ನು ಅಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ನೇಬರ್ಸ್ ಬಂದರು. ಸೊ ಹಾಗಾಗಿ ಬೇಂಡಡಿ ಬೇಂಡಡಿ ಅಂತ ಮಾಡ್ತಾ ಇದ್ದಾಳೆ ಗೈಸ್. ಪೂರಿತ ಮೆಹಂದಿ ಚಂದ ಆಯ್ತಾ? ಹ್ಞೂ, ನಿಜ. ನಾನು ಇಡ್ಸ್ಕೊಂಡು ಬಂದಿದ್ದು ಸುರತ್ಕಲ್ಲಲ್ಲಿ. ಬೆಸ್ಟ್ ಇತ್ತು ಇವತ್ತು. ಅಂದರೆ ಮೆಹಂದಿ ಎಲ್ಲ ಇಡೋದು ಫ್ರೀಯಾಗಿ, ಎರಡು ಕೈಗೆ ಇಡ್ಸ್ಕೊಂಡ್ ಬಂದಿದ್ದು. ಚಂದ ಆಯ್ತಾ? ಹಾಗೆ ಗೈಸ್, ಅದೇ ತುಂಬಾ ಖುಷಿ ಆಯಿತು ಅಷ್ಟೇ. ಮತ್ತೆ ಅದೇ ಸೆಕೆಯಲ್ಲಿ ಎಂತ ಅಲ್ಲಿ ನಿಲ್ಲಿಕ್ಕೆ, ಸಲ್ಮಾನ್ ಅವರು ಹೇಳುದು ಹೋಗುವಂತ ಒಂದೇ, ಅಂದರೆ ನಿಂತ್ಕೊಳ್ಳಿಕ್ಕೆ ಆಗ್ತಿಲ್ಲ. ಸಲ್ಮಾನ್ ಅವರು ಫುಲ್ ಸ್ನಾನ ಮಾಡಿದಾಗೇನೆ ಆಗಿದ್ರು. ಸೊ ಹಾಗೆ ಅವರಿಗಂತೂ ಸೆಕೆ ಆಗುದಿಲ್ಲ. ಸೆಕೆ ಆದರೆ ಮತ್ತೆ ಅವರು ತುಂಬಾನೇ ಅಂದರೆ ಫುಲ್ ಹೈಯಲ್ಲಿರ್ತಾರೆ, ಅಷ್ಟು ಸಿಟ್ಟು ಬರುತ್ತೆ ಜಾಸ್ತಿ. ಸೊ ಅಷ್ಟೇ. ಮತ್ತೆ ಬೇರೆ ಟೈಮೆಲ್ಲ ಫುಲ್ ಕೂಲಾಗಿರ್ತಾರೆ. ಸೆಕೆ ಆದರೆ ಆಗೋದಿಲ್ಲ ಅಷ್ಟೇ ಅವರಿಗೆ. ಸೊ ಹಾಗೆ ಗೈಸ್ ನೋಡಿ, ಓಕೆ, ಫೈನಲ್ ಆಗಿ ಬಾಯ್ ಗೈಸ್. ಇಲ್ಲಿ ನೋಡಿ ಅಂತ ಬಕಾಸುರ ಗೈಸ್. ನಾನುಂಟಲ್ಲ, ಇದು ಎಂತ ವಾಟರ್ ಮೆಲನು ನಾನು ಕಟ್ ಮಾಡಿ ಎಲ್ಲ ತಂದು ಇಟ್ಟಿದ್ದು. ಲಾಸ್ಟ್ ಇವಾಗ ಬಂದು ನೋಡ್ತೀನಿ, ಒಂದುಂಟು. ನಾನು ವಿಡಿಯೋ ಎಲ್ಲ ಎಡಿಟ್ ಮಾಡಿ ಬಂದು ತಿಂತೇನೆ ಅಂತ ಇಟ್ಟು ಹೋಗಿದ್ದು. ಒಂದು ನಿಮಿಷ ಇವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ. ಎಂತ ಅವಸ್ಥೆ ನಿಮ್ದು?
ನನಗೆ ರಾತ್ರಿ ಹಸಿವು ಜಾಸ್ತಿ.
ಒಂಚೂರು ನಿಮ್ಮ ಮುಖ ತೋರಿಸಿ ಅಂತೆ. ಅದು ಫ್ಲ್ಯಾಶ್ ಹಾಕಿ, ಇಲ್ಲಾಂದ್ರೆ ಗ್ಯಾರಂಟಿ ಲೈಟ್ ಹಾಕ್ತೇನೆ. ನೋಡಿ ಗೈಸ್, ಇದು ಎಂತ ವಿಚಿತ್ರ ಮಾರೆ. ಅಲ್ಲ, ನೀವು ಈಗ ಒಂಚೂರು ಲೇಟ್ ಆಗಿದೆ, ನೀವೆಲ್ಲ ತಿಂತಿದ್ರಾ?
ನಾನು ಖಾಲಿ ಮಾಡ್ತಿದ್ದೆ.
ನಾನು ನಿಮ್ಗೆ ತಂದಿಟ್ಟಿದೆ ಅಂತ ಹೇಳಿದೆನಾ? ಅಲ್ಲ, ಒಂದು ಎರಡು ಪೀಸ್ ತಿಂದು ಸುಮ್ಮನೆ ಇದ್ರು ಓಕೆ.
ಗಂಟೆ ಎಷ್ಟಾಯ್ತು ನೋಡು.
ಅಲ್ಲ, ಗಂಟೆ 1:40.
ಅಷ್ಟೊತ್ತಿಗೆ ಹೊಟ್ಟೆ ಹಸಿತದೆ.
ಅಲ್ಲ, ಎಂತ ಹಾಗಾದ್ರೆ ಈಗ ಹೇಳಿಲ್ಲ ಅಂದ್ರೆ ನೀವೀಗ ಇದು ತಿಂತಿದ್ರಲ್ಲ ಸುಮ್ಮನೆ.
ಅಂತ ಇದು ಕೂಡ ಖಾಲಿ ಮಾಡ್ತೇನೆ.
ಚಿಪ್ಸ್ ಕೂಡ ಖಾಲಿ ಮಾಡಿದ್ರಾ?
ಅರ್ಧ, ಹೌದು, ಅರ್ಧ ಖಾಲಿ ಆಯ್ತು.
ನಿಮ್ಗೆ ನಾಳೆ ಕಳಿಸ್ತೇನೆ. ಎಂತದ್ದು ಕೊಡುದಿಲ್ಲ ತಿನ್ಲಿಕ್ಕೆ, ಎಲ್ಲ ತಿನ್ನುದು. ಗೈಸ್.
ಎರಡು ಚಾಕ್ಲೇಟ್ ಖಾಲಿ ಮಾಡಿದೆ.
ಆ ಚಾಕ್ಲೇಟ್ ಕೂಡ ಖಾಲಿ ಮಾಡಿ, ಅದು ನಾಳೆ ಫ್ರಿಜ್ ಅಲ್ಲಿ ಇಡ್ತೇನೆ ನಿಮ್ಗೆಲ್ಲ.
ಒಂದು ಎರಡು.
ಡೇಟ್ಸ್ ಎಷ್ಟು ತಿಂದ್ರಿ?
ಡೇಟ್ಸ್ ಮುಟ್ಲಿಲ್ಲ.
ಮುಟ್ಲಿಲ್ಲ. ಈಗ ನೋಡ್ತಾ ತಿನ್ನುದು. ಎಂತ ಗೈಸ್, ಒಂದು ಇಡುದಿಲ್ಲ ತಿನ್ನುದು, ಎಲ್ಲ ತಿನ್ನುದು, ಹತ್ತಿರ ಇಟ್ಕೊಳ್ಳುದು. ಮತ್ತೆ ಇಲ್ಲಿ ಡ್ರೈ ಫ್ರೂಟ್ಸ್ ನೋಡಿ, ಪಿಸ್ತಾ, ಬಾದಾಮ್, ಕೊಟ್ಟೆ ಎಲ್ಲ ತಿಂದ್ರು. ನಾವು ಉಂಟಲ್ಲ ಗೈಸ್, ನೈಟ್ ಅಂದರೆ ಅಲ್ಲಿ ರೂಮಲ್ಲಿ ತುಂಬಾನೇ ಸೆಕೆ ಆಗುತ್ತೆ. ಸೊ ಅದಕ್ಕೆ ನಾವು ಇಲ್ಲಿ ಹೊರಗಡೆ ಹಾಲಲ್ಲಿ ಕೆಲವೊಂದು ಸತಿ ಮಾತ್ರ, ಡೈಲಿ ಮಲ್ಗೋದಿಲ್ಲ.
ಮಲಗುದು. ಹಾಗೆ ನಾನೇನು ಮಾಡಿದೆ, ನಾನು ರೂಮಲ್ಲಿ ಸ್ವಲ್ಪ ಎಡಿಟ್ ಮಾಡ್ತಿದ್ದೆ. ಅಂದರೆ ಇಲ್ಲಿ ಮಗು ಮಲಗಿತ್ತಲ್ಲ, ಅವಳಿಗೆ ಡಿಸ್ಟರ್ಬ್ ಆಗೋದು ಬೇಡ ಅಂತೇಳಿ ನಾನು ಅದಕ್ಕೆ ಎಡಿಟ್ ಮಾಡೋಕ್ಕಿಂತ ಮುಂಚೆ ಅವರು ಚಿಪ್ಸ್ ಕೊಡು ಅಂತ ಹೇಳಿದರು. ಕೊಟ್ಟು ಸ್ವಲ್ಪ ನಾನು ಕಲ್ಲಂಗಡಿ ಎಂಥದ್ದು ವಾಟರ್ ಮೆಲನ್, ಹಾಂ, ಅದು ಕಟ್ ಮಾಡಿ ಇಟ್ಟು ಹೋಗಿದ್ದೆ. ಅದು ಎಷ್ಟು ಪೀಸ್, ಸಾಧಾರಣ ಒಂದು ಐದಾರು ಪೀಸ್ ಜಾಸ್ತಿ ಇತ್ತು. ಎಲ್ಲ ತಿಂದದ್ದು ಆರಾಮಲ್ಲಿ ಕುತ್ಕೊಂಡು ಮತ್ತೆ ಚಾಕ್ಲೇಟ್ ತಿಂತ ಇದ್ದಾರೆ. ಎಂತ ಸಲ್ಲು ನೀವು, ಶಂಜನಿಗೆ ಇರ್ಲಿ ಅಲ್ಲ.
ನಾನೇ ಶಾಂತ.
ನೋಡಿ ಗೈಸ್, ನೋಡಿ, ಬುದ್ಧಿ ನೋಡಿ.
ಈ ಸ್ವಲ್ಪ ತೆಗೆದು ಕೊಡ.
ತೆಗೆದು ಕೊಡುದಿಲ್ಲ, ತಿಂದು ಇಲ್ಲದ್ರಲ್ಲೇ ಇರ್ಲಿ.
ಕೊಡುದಿಲ್ಲ.
ನಾ ತೆಗೆದು ಕೊಡುದಿಲ್ಲ, ನನ್ನ ಕೈಗೆ ಆಗ್ತದೆ.
ಇಲ್ಲ, ನನಗೆಲ್ಲ ಹಾಕ್ತೀನಿ ಈಗ.
ನೆಲದಲ್ಲೆಲ್ಲ ಹಾಕಿ ನಿಮ್ಗೆ ನೀರು ಕಚ್ಚುದು.
ಬೇಗ ಬೇಗ ಬೇಗ.
ನೋಡಿ ಗೈಸ್, ಕಳ್ಳ ಸಲ್ಮಾನ್.
<laughs>
ಎಂತ ನೀವು ಹಾಗೆ ನನಗೆ ಈಗ ನೀವು ಕಟ್ ಮಾಡಿ ತಂದು ಕೊಡಬೇಕು ವಾಟರ್ ಮೆಲನ್. ಬನ್ನಿ.
ಏ, ಕಟ್ ಮಾಡ್ಲಿಕ್ಕೆ ಆಗುದಿಲ್ಲ ಇವಾಗ, ಬೇಡ. ನೀನು ರಾತ್ರಿ ನೀವೆಲ್ಲ ತಿನ್ಬಾರ್ದು, ನಿಂಗೆಲ್ಲ ಥಂಡಿ ಆಗ್ತದೆ.
ಎಂತದ ಹೀಗೆ ಮಾಡುದು ನೀನು? ಇರ್ಲಿ, ಸಲ್ಲು ತಿಂದ್ರೆ ನಾ ತಿಂದಾಗೆ.
ಬೇಗ.
ತಿನ್ಲಿ ತಿನ್ಲಿ. ಹಾಗೆ ಗೈಸ್, ಇಲ್ಲಿ ನೋಡಿ, ಕೈಯಲ್ಲಿ ಉಗುರು ತೋರಿಸಂತೆ ನಿಂದೊಂಚೂರು ಉಗುರು ತೋರಿಸು.
ತೆಗಿಲಿಕ್ಕೆ ಆಗುದಿಲ್ಲ.
ನೋಡಿ ಗೈಸ್, ಎಲ್ಲ ಕಚ್ಚಿ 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 ಉಗುರಿಲ್ಲ. ಉಗುರು ಕಚ್ಚಬಾರ್ದು, ಉಗುರು ಅಷ್ಟು ದೊಡ್ಡ ಮಾಟ ಯಾವುದಿಲ್ಲ, ಗೊತ್ತಾಯ್ತಾ? ಎಷ್ಟು ಹೇಳಿದ್ರು ಅಷ್ಟೇ, ಕಚ್ತಾನೆ ಇರ್ತಾರೆ. ಅವರೇನು ಉಗುರಿಗೆಲ್ಲ ನಾನು ಪ್ಲಾಸ್ಟರ್ ಹಾಕಬೇಕು. ಸ್ವಲ್ಪ ಕೆಲವು ದಿವಸ ಬಿಟ್ಟಿದ್ರು, ಕಚ್ಚಲಿಲ್ಲ. ಈಗ ತಿನ್ನೋದು ನೋಡಿ ಗೈಸ್, ತಿನ್ನೋದು ನೋಡಿ. ಸ್ವಲ್ಪ ಎಲ್ಲರೂ ಕಮೆಂಟ್ಸ್ ಮಾಡಿ, ಬಕಾಸುರ ಅಂತ ಹೇಳಿ ಗೈಸ್, ಎಲ್ಲ ಕಮೆಂಟ್ ಮಾಡಿ, ಬಕಾಸುರ ಸಲ್ಮಾನ್. ಗೈಸ್, ಸೇಮ್ ಮಕ್ಕಳ ಥರ ಗೈಸ್, ಇದೇ ಥರ ತಿಂತ ಇರೋದು ನೈಟ್ ಫುಲ್ ಹೀಗೆ. ಈ ಬಾಕ್ಸ್ ಉಂಟಲ್ಲ, ಅದರಲ್ಲಿ ಫುಲ್ ಮಾಡಿರ್ತಾರೆ ಕಡಲೆ ಅದು ಇದು ಎಲ್ಲ. ನನಗೆ ತಿನ್ನಲಿಕ್ಕೆ ಅಷ್ಟು ಮನಸ್ಸಾಗೋದಿಲ್ಲ, ಯಾವತ್ತಾದ್ರೂ ಒಂದ್ಸಲ ತಿಂತೇನೆ. ಬಟ್ ಇವರು ಡೈಲಿ ತಿಂತಾರೆ ನೈಟ್. ಬಟ್ ಇದರದ್ದು ತುಂಬಾನೇ ಬೇಜಾರಾಗ್ತಾ ಉಂಟು ನೋಡಿದ್ರೆ ಪ್ಲೇಟ್. ಗೈಸ್ ನೋಡಿ ಅಂತೆ, ನನಗಿಷ್ಟ ಗೈಸ್. ನನ್ನ ಅಮ್ಮ ಬರುವಾಗ ಇವತ್ತು ಎರಡು ತಂದಿದ್ರು. ನನ್ನ ಅಮ್ಮ ಬಂದಿದ್ರು ಗೈಸ್, ಹೇಳಲಿಕ್ಕೆ ಮರ್ತೆ, ಅಮ್ಮ ಬಂದಿದ್ರು. ಸೊ ಅಮ್ಮ ಬಂದಿದ್ರು, ನಾನು ಸ್ಪೆಷಲ್ ಆಗಿ ಕಬ್ಸ ಎಲ್ಲ ಮಾಡಿದೆ. ಹಾಗೆ ಗೈಸ್, ಇವಾಗ ನೈಟ್ ಕಟ್ ಮಾಡಿ ತಿನ್ಲಿಕ್ಕೆ ಅಂತ ಹೋದೆ. ಸಲ್ಮಾನ್ ಅವ್ರು ತಿಂದ್ರು, ನಾಳೆ ನಾನು ತಿಂತೇನೆ. ಓಕೆ, ನೋಡಿ ಗೈಸ್, ತಿಂದದ್ದು ನೋಡಿ, ಮಕ್ಕಳ ಹಾಗೆ. ಅಲ್ಲಿ ಡಬ್ಬಿ ಮೇಲೆ ಹಾಕಿ, ನಾನು ಮಾರ್ನಿಂಗ್ ಬಿಸಾಡಿದ್ರೆ ಆಯ್ತು. ಇಲ್ಲ, ಅಲ್ಲಿ ಹಾಕಿ.
ಎರ್ಮು ಬರ್ತದೆ.
ಕೆಳಗೆ ಹಾಕಿದ್ರೆ ಏನು ಬರ್ತದೆ? ಈಗ ನಾನು ಈಗ ಗಂಟೆ ಎಷ್ಟು ಗೊತ್ತಾ? ಒಂದು ನಿಮಿಷ, ಗಂಟೆ ತೋರಿಸ್ತೇನೆ. ಲೈಟ್ ತೋರಿಸಿ ಅಂತೆ. ಇಲ್ಲಿ ಇದು ನನ್ನ ವಿಡಿಯೋನೇ ಚಾಲು ಉಂಟು ಈ ಮೊಬೈಲಲ್ಲಿ. ಟೈಮ್ ಎಷ್ಟು?
50.
ಒಂದು
50.
ಇದು ಯಾಕೆ ಇದು ಬರುವುದೇ ಇಲ್ಲ? ಅಯ್ಯೋ, ರೀಸ್ಟಾರ್ಟಿಗೆಲ್ಲ ಹೋಗಿದೆ ಮಾರ್ರೆ. ಗೈಸ್, ಟೈಮ್ ನೋಡಿ, 1:50 ಆಗಿದೆ. ಇವಾಗ ನನ್ನನ್ನು ಹೋಗಂತ ಹೇಳ್ತಿದ್ದಾರೆ, ನಾನು ಹೋಗುದಿಲ್ಲ ಹೊರಗಡೆ. ನೋಡಿ ಅಂತೆ, ಬಕಾಸುರ ಅಂತ ಮಾಡ್ತಾ ಇದ್ದಾರೆ. ಆಯಿತು ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಆದಷ್ಟು ಶೇರ್ ಮಾಡಿ, ಇಷ್ಟ ಇದ್ದವರು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಇಲ್ಲದವರು ಸ್ಕಿಪ್ ಮಾಡಿ. Okay guys, take care all, bye.